ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ಫಾಲೋ ಮಾಡ್ತಕ್ಕಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬೇರೆ ಇರುತ್ತೆ ಇಂಡಿಯಾನಲ್ಲಿ, ಬೇರೆ ಕಂಟ್ರೀಸ್ನಲ್ಲಿ ಫಾಲೋ ಮಾಡ್ತಕ್ಕಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬೇರೆ ಥರ ಇರುತ್ತೆ. ಅದನ್ನು ಕಂಪೇರ್ ಮಾಡಿಕೊಂಡು ನಮಗೆ ಸಿಲ್ಲಿ ಅಂತ ಅನ್ನಿಸ್ತಕ್ಕಂಥ ಬೇರೆ ಕಂಟ್ರೀಸ್ನಲ್ಲಿ ಫಾಲೋ ಮಾಡ್ತಕ್ಕಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಇವತ್ತು ನಾವು ಮಾತಾಡೋಣ. ನಮಗೆ ಮೇ ಬಿ ಅದು ಸಿಲ್ಲಿ ಅಂತ ಅನಿಸುತ್ತೆ, ಬಟ್ ಅವರಿಗೆ ಅದು ಎಮೋಷ್ನಲ್ ಆಗಿರುತ್ತೆ, ಅವರಿಗೆ ಅಡಾಪ್ಟಬಲ್ ಆಗಿರುತ್ತೆ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ನೇ ಅವ್ರು ಇಟ್ಕೊಂಡಿರ್ತಾರೆ. ಬಟ್ ಇದು ನನಗೆ ಶಾಕಿಂಗ್ ಆಗೋನು ಅನ್ನಿಸ್ತು, ಕೆಲವೊಂದು ಕಡೆ ನಗುನು ಬಂತು. ಒಂದು ಟೆನ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಆ ಮೊದಲಿಗೆ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ಜಪಾನಲ್ಲಿ ಬಂದು ಎಲ್ಲಿ ಬೇಕಾದ್ರಲ್ಲಿ ಮಲ್ಗಂಗಿಲ್ಲ, ಪಬ್ಲಿಕ್ ಪ್ಲೇಸಲ್ಲಿ ನಿದ್ದೆನೇ ಮಾಡಂಗಿಲ್ಲ ಅಂತ ಅವ್ರು ಹೇಳ್ತಾರೆ. ಅದನ್ನು ದೊಡ್ಡ ಡಿಸಿಪ್ಲಿನರಿ ಆಗಿ ಅವ್ರು ನೋಡ್ತಾರೆ. ಇದೇ ಥರ ಒಂದು ಫನ್ನಿಯಾಗೂ ಇದೆ, ಕೆಲವೊಂದು ಕಾಂಪ್ಲಿಕೇಟೆಡ್ ಆಗೂ ಇದೆ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Let's get into the video. ಮೊದಲನೇದು ಏನು ಅಂತಂದರೆ, ಸಿಂಗಾಪುರ್ನಲ್ಲಿ ಚೀಂಗಮ್ನ ಅಗಿಯಂಗಿಲ್ಲ ಅಂತ ಹೇಳ್ತಾರೆ. ಚೀಂಗಮ್ನ ಇಂಪೋರ್ಟ್ ಮಾಡ್ಕೊಳ್ಳೋದಾಗಿರಲಿ, ಸೆಲ್ ಮಾಡೋದಾಗಿರಲಿ, ಅದನ್ನು ಅಗದ್ಬಿಟ್ಟು ಉಗಿಯೋದಾಗಿರಲಿ, ಇದರಲ್ಲಿ ಏನೇ ಮಾಡಿದ್ರು ಅವರು ಅದು ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ, ಫೈನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಈ ಥರ ಒಂದು ವಿಷಯ ಇದೆ ಅಂತ ನೆನ್ಪಿಟ್ಕೊಳ್ಳಿ. ಸೊ ಸಿಂಗಾಪುರಿಗೆ ನೀವು ಹೋಗೋದಾದರೆ ಯಾವುದೇ ಕಾರಣಕ್ಕೂ ಚೀಂಗಮ್ನ ತಗೊಂಡೋಗ್ಬೇಡಿ. ಇಂಡಿಯಾದಲ್ಲಿ this is common thing ಅಲ್ವಾ, ಬಟ್ ಅಲ್ಲಿ ಇದನ್ನು ತುಂಬ ದೊಡ್ಡ ವಿಷಯವಾಗಿ ಕಾ ಅವ್ರು ನೋಡ್ತಾರೆ. So be aware if you are going to the Singapore. ಎರಡನೇ ವಿಷಯ ಏನು ಅಂತಂದರೆ, wearing a high heels in the Greek monuments. Greek monuments ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಹೈ ಹೀಲ್ಸ್ನ ಹಾಕ್ಕೊಂಡು ಯಾರೂ ಹೋಗಂಗಿಲ್ಲ ಅಂತ ಅವರು ಹೇಳ್ತಾರೆ. ಯಾಕಂತಂದರೆ ಅಲ್ಲಿನ ಮಾನ್ಯುಮೆಂಟ್ಸ್ ಎಲ್ಲ ಹಾಳಾಗುತ್ತೆ, ಆ ಹೀಲ್ಸ್ನ ಇಟ್ಕೊಂಡು ಕಾಲಿಡೋದ್ರಿಂದ ಅಲ್ಲಿನ ಮಾನ್ಯುಮೆಂಟ್ಸ್ ಹಾಳಾಗುತ್ತೆ, ನೆಲ ಹಾಳಾಗುತ್ತೆ ಅನ್ನೋದನ್ನು ಅವ್ರು ಫೀಲ್ ಮಾಡ್ತಾರೆ. ಅದರಿಂದಾಗಿ ನೀವು ಗ್ರೀಕ್ ಏನಾದರೂ ಹೋಗಿದ್ರೆ ಹೈ ಹೀಲ್ಸ್ನೆಲ್ಲ ಹಾಕೊಂಡು ಹೋಗ್ಬೇಡಿ. ಹಂಗೂ ಹೋದ್ರೂ ಈ ಮಾನ್ಯುಮೆಂಟ್ಸ್ ಈಗ ಫಾರ್ ಎಕ್ಸಾಂಪಲ್ ದೊಡ್ಡ ದೊಡ್ಡ ಪ್ರೇಕ್ಷಣೀಯ ಸ್ಥಳಗಳೆಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಹಾಕೊಂಡು ಹೋಗ್ಬೇಡಿ, ಓಕೆನಾ. ಮೂರನೇ ವಿಷಯ ಏನು ಅಂತಂದರೆ, ಮಿಲಾನ್ ಇಟಲಿ. ಇಟಲಿನಲ್ಲಿ ಏನು ಅಂತಂದರೆ ಅಲ್ಲಿ ಎಲ್ಲ ಟೈಮ್ನಲ್ಲೂ ಪಬ್ಲಿಕ್ನಲ್ಲಿ ಸ್ಮೈಲ್ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಅದನ್ನು ದೊಡ್ಡ ಎಮೋಷನ್ ಆಗಿ ಹೇಳ್ತಾರೆ. ಇನ್ ಕೇಸ್ ಏನಾರು ಸ್ಮೈಲ್ ಮಾಡಲಿಲ್ಲ ಅಂದರೆ ಅವರು ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಎಲ್ ಎಲ್ಲ ಟೈಮ್ನಲ್ಲೂ ಪಾಸಿಟಿವಿಟಿನ ಸ್ಪ್ರೆಡ್ ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಎಲ್ಲ ಟೈಮ್ನಲ್ಲೂ ಸ್ಮೈಲ್ ಮಾಡಬೇಕು ಅಂತ ಇಟಲಿನಲ್ಲಿ ಒಂದು ರೂಲ್ಸ್ ಇದೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ನಾಲ್ಕನೇ ವಿಷಯ ಏನು ಅಂತಂದರೆ, ಇದು ನಮ್ಮ ಇಂಡಿಯಾನಲ್ಲಿ ಫುಲ್ ನಾರ್ಮಲ್ ಥಿಂಗ್, ಬಟ್ ಅಲ್ಲಿ ತುಂಬ ಸೀರಿಯಸ್ ಆಗಿ ಅವರು ನೋಡ್ತಾರೆ. ಏನು ಅಂತಂದರೆ, ಸ್ವಿ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ನೈಟ್ ಹತ್ತು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ವಾಶ್ರೂಮಲ್ಲಿ ಹೋಗಿ ಫ್ಲಶ್ ಮಾಡಬಾರ್ದು ಅಂತ ಹೇಳ್ತಾರೆ. ಇದು one of the biggest disturbing thing for neighbours ಅಂತ ಅವ್ರು ಟ್ರೀಟ್ ಮಾಡೋದ್ರಿಂದ ಎಲ್ಲರಿಗೂ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಫ್ಲಶ್ ಮಾಡಬಾರ್ದು ಅನ್ನೋದನ್ನು ಸ್ಟ್ರಿಕ್ಟಾಗಿ ಅವ್ರು ಫಾಲೋ ಮಾಡ್ತಾರೆ. ಇನ್ ಕೇಸ್ ಏನಾದ್ರು ಫ್ಲಶ್ ಮಾಡಿದ್ರೆ ಅದನ್ನ ಏನಾದ್ರು ಕಂಪ್ಲೇಂಟ್ ರೈಸ್ ಆದರೆ ಅವ್ರಿಗೆ ಫೈನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಸ್ವಿಟ್ಜರ್ಲ್ಯಾಂಡಲ್ಲಿ ಯಾವಾಗ್ಲೂ ವಾಶ್ರೂಮ್ಗೆ ಹತ್ತು ಗಂಟೆ ಮೇಲೆ ಹೋಗಬೇಡ್ರಿ. ಇದು ನಾಲ್ಕನೇ ವಿಷಯ. ಐದನೇ ವಿಷಯ ಏನು ಅಂತಂದರೆ, ಜರ್ಮನಿನಲ್ಲಿ ಹೈವೇ ರೋಡ್ಸ್ ಎಲ್ಲ ಹೈವೇ ರೋಡೆಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಫ್ಯೂಯಲ್ನ ಕಡಿಮೆ ಇಟ್ಕೊಂಡು ಹೋಗಬಾರ್ದು ಅಂತ ಅವರು ಸ್ಟ್ರಿಕ್ಟ್ ರೂಲ್ಸ್ನ ಫಾಲೋ ಮಾಡ್ತಾರೆ. ಯಾಕಂತಂದರೆ ಅಲ್ಲಿ ಇನ್ ಕೇಸ್ ಏನಾದರೂ ಫ್ಯೂಯಲ್ ಏನಾರು ಖಾಲಿ ಆಗಿಬಿಟ್ಟು ಗಾಡಿನಲ್ಲಿ, ಕಾರೇ ಆಗಿರ್ಬೋದು ಬೈಕೇ ಆಗಿರ್ಬೋದು, ಡೀಸೆಲ್ ಪೆಟ್ರೋಲ್ ಏನಾದ್ರು ಖಾಲಿಯಾಗಿ ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ರೆ ಹಿಂದ್ಗಡೆ ಬರೋರಿಗೆ ತುಂಬ ತೊಂದರೆ ಆಗುತ್ತೆ. ಅದು ಬೇರೆ ಥರ ಆಕ್ಸಿಡೆಂಟ್ಸ್ ಎಲ್ಲ ಆಗ ಆಗೋಕ್ಕೆ ಕಾರಣವಾಗಿರುತ್ತೆ ಅನ್ನೋ ಒಂದು ಒಂದು ಕಾರಣಕ್ಕೋಸ್ಕರ ಅವರು ಫ್ಯೂಯಲ್ ಇಲ್ದಂಗೆ ಔಟ್ ಆಫ್ ಫ್ಯೂಯಲ್ ಇಟ್ಕೊಂಡು ನಾವು ತಳ್ಕೊಂಡೆಲ್ಲ ಹೋಗ್ಬಾರ್ದು ಹೈವೇ ರೋಡ್ಸಲ್ಲಿ ಅಂತ ಹೇಳ್ತಾರೆ. ಯಾವಾಗ್ಲೂ ಫ್ಯೂಯಲ್ ಫಿಲ್ ಆಗೇ ಇರಬೇಕು ಅಂತ ಅವ್ರು ಹೇಳ್ತಾರೆ. ಇದನ್ನು ಸ್ಟ್ರಿಕ್ಟಾಗಿ ಅವ್ರು ಫಾಲೋ ಮಾಡ್ತಾರೆ. ಇನ್ ಕೇಸ್ ಏನಾರ ಈ ಥರದ ವಿಷಯನ ಐಡೆಂಟಿಫೈ ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ಚಾನ್ಸಸ್ಸು, ಫೈನ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಆರನೇ ವಿಷಯ ಏನು ಅಂತಂದರೆ, ಇಟಲಿನಲ್ಲಿ ಪಕ್ಷಿಗಳಿಗೆಲ್ಲ ಇದು ಕಾಳುಗಳನ್ನ ಹಾಕಬಾರ್ದು, ಅದಕ್ಕೆ ಫೀಡ್ ಮಾಡಬಾರ್ದು ಅನ್ನೋದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಈ ಪಾರಿವಾಳಗಳೆಲ್ಲ ಅಲ್ಲಿ ಜಾಸ್ತಿ, ಈ ಮಾನ್ಯುಮೆಂಟ್ಸ್ ಎಲ್ಲ ಇರುತ್ತಲ್ಲ, ಪ್ರೇಕ್ಷಣೀಯ ಸ್ಥಳಗಳು, ಅಲ್ಲೆಲ್ಲ ಪಕ್ಷಿಗಳಿಗೆ ಕಾಳುಗಳನ್ನ ಹಾಕಲಿ, ಏನೇನೂ ಹಾಕಬಾರ್ದು, ಕಾಳು ಹಾಕಬಾರ್ದು ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟಾಗಿ ಅವರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಮ್ಯಾನೇಜ್ ಮಾಡ್ತಾರೆ. ಯಾಕಂತಂದರೆ ಅಲ್ಲಿನ ಮಾನ್ಯುಮೆಂಟ್ಸ್ ಹಾಳಾಗ್ತವೆ, ಅದು ಹಕ್ಕಿಗಳು ಕುಕ್ಕಿ ಕುಕ್ಕಿ ಆ ನೆಲನೆಲ್ಲ ಹಾಳು ಮಾಡುತ್ತೆ, ಮಾನ್ಯುಮೆಂಟ್ಸ್ನ ಹಾಳು ಮಾಡುತ್ತೆ ಅನ್ನೋ ಒಂದು ಆ ಕಾರಣಕ್ಕೋಸ್ಕರ ಅವ್ರನ್ನ ಸ್ಟ್ರಿಕ್ಟಾಗಿ ಈ ರೂಲ್ಸ್ನ ಫಾಲೋ ಮಾಡ್ತಾರೆ. ಇನ್ ಕೇಸ್ ಏನಾರ ಅದನ್ನು ಮೀರಿ ಏನಾದರೂ ಮಾಡಿದ್ರೆ ಅವ್ರನ್ನ ಅವರಿಗೆ ಫೈನ್ ಆಗ್ತದೆ, ದಂಡ ವಿಧಿಸೋದಾಗಿರಲಿ, ಅರೆಸ್ಟ್ ಮಾಡೋದಾಗಿರಲಿ, ಇಂತಹ ಒಂದು. ಇದಾದಮೇಲೆ ಡೆನ್ಮಾರ್ಕ್ನಲ್ಲಿ ಸೆವೆನ್ ಹಂಡ್ರೆಡ್ ನೇಮ್ಸ್ನ ಅವ್ರು ಕಲೆಕ್ಟ್ ಮಾಡಿಟ್ಟಿದ್ದಾರೆ, ಅದನ್ನು ಮಾತ್ರ ಬೇಬೀಸ್ಗೆ ಇಡಬೇಕು ಅಂತ ಅವರು ಸ್ಟ್ರಿಕ್ಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡ್ತಾರೆ. ಯಾಕೆ ಅಂತಂದರೆ ಅಲ್ಲಿನ ಬೇಬೀಸ್ಗಳಿಗೆ ಯಾವುದೇ ರೀತಿಯಾದ ವಿಯರ್ಡ್ ನೇಮ್ಸ್ನ, ಅಫೆನ್ಸಿವ್ ನೇಮ್ಸ್ನ ಇಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೂಲ್ಸ್ನ ಸ್ಟ್ರಿಕ್ಟಾಗಿ ಅವ್ರು ಫಾಲೋ ಮಾಡ್ತಾರೆ. ಇದನ್ನ ಬೇರೆ ರೀತಿಯಾದ ಯಾವ್ದ್ಯಾವುದೋ ನೇಮ್ಗಳನ್ನೆಲ್ಲ ಇಡ್ತಾರೆ. ಇನ್ ಕೇಸ್ ಏನಾದ್ರು ಟೆರರಿಸ್ಟ್ ನೇಮ್ಸು, ಈ ಥರ ಅಫೆನ್ಸಿವ್ ನೇಮ್ಸ್ ನಮ್ಗೆ ಇಷ್ಟ ಬಂದಿದ್ದ ನೇಮ್ಸ್ ಎಲ್ಲ ಇಟ್ಕೊಬೋದು, ಅದನ್ನು ಮಿಸ್ಯೂಸ್ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೀತಿಯಾದ ಸ್ಟ್ರಿಕ್ಟ್ ರೂಲ್ಸ್ನ ಫಾಲೋ ಮಾಡ್ತಾರೆ. ಇನ್ ಕೇಸ್ ಏನಾದ್ರು ಅದನ್ನು ಮೀರಿ ಯಾವುದಾದ್ರೂ ಹೆಸರನ್ನ ಇಟ್ಟು ಗೌರ್ಮೆಂಟ್ ಅದನ್ನು ಐಡೆಂಟಿಫೈ ಮಾಡಿದ್ರೆ ಅವರಿಗೆ ಸ್ಟ್ರಿಕ್ಟ್ ಆ್ಯಕ್ಷನ್ಸ್ನ ಅವ್ರು ತಗೊಂತಾರೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಎಂಟನೇ ವಿಷಯ, ಮದುವೆ ಆಗಿರೋರಿಗೆ ತುಂಬ ತುಂಬ ಇಂಪಾರ್ಟೆಂಟ್ ವಿಷಯ ಇದು. ಏನು ಅಂತಂದರೆ ಈ ಸೊಮಾವೋ ಅನ್ನೋ ಒಂದು ದೇಶದಲ್ಲಿ ಏನು ಅಂತಂದರೆ ಅಲ್ಲಿನ ವೈಫ್ ಹಸ್ಬೆಂಡ್ ವೈಫ್ನ ಬರ್ತಡೇನ ಯಾವುದೇ ಕಾರಣಕ್ಕೂ ಮರೆಯಂಗಿಲ್ಲ. ಇನ್ ಕೇಸ್ ಏನಾದರೂ ಮರೆತರೆ ಅವರಿಗೆ ಫೈನ್ ಆಗ್ತಕ್ಕಂಥದ್ದಾಗಿರಲಿ, ಅವರನ್ನ ಆದರೆ ಸ್ಟ್ರಿಕ್ಟ್ ಆ್ಯಕ್ಷನ್ಸ್ನ ಗೌರ್ಮೆಂಟ್ ತಗೊಳುತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇದನ್ನ ಯಾಕೆ ಮಾಡ್ತಾರೆ ಅಂತಂದರೆ ಅಲ್ಲಿನ government husband and wife relationship strong ಆಗಿರಲಿ, ಇದ್ರ ಇವ್ರ ಮಧ್ಯದಲ್ಲಿ ಒಂದು ಹ್ಯಾಪಿಯಾಗಿರಲಿ ಅವ್ರ ಲೈಫು ಅನ್ನೋಕ್ಕೋಸ್ಕರ ಇದನ್ನು ಸ್ಟ್ರಿಕ್ಟ್ ಆಗಿನೇ ಫಾಲೋ ಮಾಡ್ತಾರೆ. ಇನ್ ಕೇಸ್ ಏನಾದ್ರು ವೈಫ್ ಏನಾದರೂ ಕಂಪ್ಲೇಂಟ್ ಮಾಡಿಬಿಟ್ರೆ ನನ್ನ ಹಸ್ಬೆಂಡು ಬರ್ಡೇನ ಮರ್ತೋದ ಅಂತ ಅದನ್ನು ಸ್ಟ್ರಿಕ್ಟ್ ಆ್ಯಕ್ಷನ್ಸ್ ಗೌರ್ಮೆಂಟಿಂದಾನೇ ತಗೊತಾರೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. So don't go in Samoa, ಆ ದೇಶದಲ್ಲಿ ಹೋಗಿ ಬದುಕಲೇಬೇಡ್ರಿ ಅಂತ ಹೇಳ್ತೀನಿ. ಇದು ಎಂಟನೇ ವಿಷಯ, ನನಗೆ ತುಂಬ ಫನ್ನಿ ಅಂತ ಅನ್ನಿಸ್ತು. ಒಂಬತ್ತನೇ ವಿಷಯ ಏನು ಅಂತಂದರೆ ಈ ಪಬ್ಲಿಕ್ ಪ್ಲೇಸಸ್, ನಾನು ಮೊದಲಿಗೆ ಹೇಳಿದ್ನಲ್ಲ ಜಪಾನಲ್ಲಿ ಪಬ್ಲಿಕ್ ಪ್ಲೇಸಸ್ ಎಲ್ಲ ಮಲಗಬಾರ್ದು ಅಂತ. ಈಗ ನಮ್ಮ ಇಂಡಿಯಾದಲ್ಲಿ ಅಂತೂ ಬಸ್ನಲ್ಲಿ ninety percent of the people ಮಲ್ಕೊಂಡೇ ಹೋಗ್ತಾರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ, ಟ್ರೈನಲ್ಲೂ ಆಗಲಿ ಪಾರ್ಕ್ನಲ್ಲೇ ಆಗಲಿ ಇಲ್ಲೆಲ್ಲ ಮಲ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಜಪಾನಲ್ಲಿ ಇದನ್ನ ಏನಂತ ಕನ್ಸಿಡರ್ ಮಾಡ್ತಾರೆ ಅಂದರೆ ಇದನ್ನ ಡಿಸಿಪ್ಲಿನ್ ಇಲ್ದಲೇ ಇರೋ ಥರ ಅವ್ರು ಕನ್ಸಿಡರ್ ಮಾಡ್ತಾರೆ. ಇನ್ ಕೇಸ್ ಏನೋ ಪಾರ್ಕ್ನಲ್ಲೆಲ್ಲ ಮಲ್ಕೊಂಡಿದ್ರೆ ಡಿಸಿಪ್ಲಿನ್ ಇಲ್ದಲೇ ಇರೋ ಥರ, ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿರೋ ಥರ ಅವ್ರು ಫೀಲ್ ಮಾಡ್ತಾರೆ. ಅದರಿಂದಾಗಿ ಅವರಿಗೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ಸ್ ತಗೊಂಡು ಫೈನ್ ಹಾಕೋದಾಗಿರಲಿ, ಅರೆಸ್ಟ್ ಮಾಡೋದಾಗಿರಲಿ, ಈ ರೀತಿಯಾಗಿರ್ತಕ್ಕಂಥ ದಂಡನೆಗಳನ್ನ ವಿಧಿಸ್ತಾರೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ ಜಪಾನ್ ಜಪಾನ್ನಲ್ಲಿ. ಇದು ಒಂಬತ್ತನೇ ವಿಷಯ ಏನು ಅಂತಂದರೆ, ಒಂಬತ್ತನೇ ವಿಷಯ ಥಾಯ್ಲೆಂಡ್ನಲ್ಲಿ ಅದೆಲ್ಲ ಮೊನಾರ್ಕಿ ಅಲ್ಲ, ಅಂದರೆ ರಾಜರು ಆಳ್ತಕ್ಕಂಥ, ಅವರು ರಾಜರ ಸೇಮ್ ರಾಜರದು ಆಳ್ತಕ್ಕಂಥ ಗೌರ್ಮೆಂಟೇನೆ ಅಲ್ಲಿ ಅಲ್ಲಿ ಇವಾಗ್ಲೂ ನಡೀತಾ ನಡೀತಾ ಇರತಕ್ಕಂಥದ್ದು. ಅದರಿಂದಾಗಿ ಥಾಯ್ಲೆಂಡ್ನಲ್ಲಿ ಅಲ್ಲಿನ ನೋಟ್ಗಳೆಲ್ಲ ಇರುತ್ತಲ್ಲ, ಮನಿ ಕಾಯಿನ್ಸ್ ಆಗಿರ್ಬೋದು, ನೋಟ್ಗಳಾಗಿರ್ಬೋದು, ಅದರಲ್ಲೆಲ್ಲ ಅವರ ರಾಜರ ಒಂದು ನೇಮ್ನ ಮುಖನ ಮುಖಚಿತ್ರನ ಅವರು ಮುದ್ರಿಸಿರ್ತಾರೆ. ಅದರಿಂದಾಗಿ ಆ ಆ ದುಡ್ಡನ್ನೆಲ್ಲ ಎಲ್ಲೆಲ್ಲಿ ಬೇಕಾದ್ರೂ ಅಲ್ಲಲ್ಲಿ ಎಸ್ತಿರಬಾರ್ದು ಅನ್ನೋದನ್ನು ಸ್ಟ್ರಿಕ್ಟಾಗಿ ರೂಲ್ಸ್ ಇದೆ. ಇನ್ ಕೇಸ್ ಏನಾರು ಎಸ್ತಿದ್ರೆ ಅದೇನಾರು ಫೈಂಡ್ ಔಟ್ ಆದರೆ ಸ್ಟ್ರಿಕ್ಟಾಗಿ ಅವರಿಗೆ ಆ್ಯಕ್ಷನ್ ತೊಗೊತಾರೆ ಗೌರ್ಮೆಂಟಿಂದಾನೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಸೊ ಥಾಯ್ಲೆಂಡ್ ಮಣಿನ ಯಾವತ್ತೂ ಯಾವತ್ತೂ ಕೆಳಗಡೆ ಉದುರಿಸ್ಬಿಡ್ಬೇಡ್ರಿ, ಎಸ್ಬಿಟ್ಟು ಹೋಗ್ಬೇಡ್ರಿ. ಇದನ್ನು ಸ್ಟ್ರಿಕ್ಟಾಗಿ ಅವ್ರು ಫಾಲೋ ಮಾಡ್ತಾರೆ ಥಾಯ್ಲೆಂಡ್ನಲ್ಲಿ. ಅದನ್ನು ಅವರು ರಾಜರಿಗೆ ಡಿಸ್ರೆ ಡಿಸ್ರೆಸ್ಪೆಕ್ಟ್ಫುಲ್ ಆಗಿದೆ ಅನ್ನೋ ಥರ ಅವ್ರು ಫೀಲ್ ಮಾಡಿಕೊಂಡು ಗೌರ್ಮೆಂಟಿಂದನೇ ಸ್ಟ್ರಿಕ್ಟ್ ಆ್ಯಕ್ಷನ್ನ ತೊಗೊತಾರೆ. ಇದೆಲ್ಲ ಒಂದು ಹತ್ತು ವಿಷಯಗಳು ನನಗೆ ಇದೆಲ್ಲ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಇಂಟ್ರೆಸ್ಟಿಂಗ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅವ್ರು ಫಾಲೋ ಮಾಡ್ತಾರೆ.
ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ. ಇದರಲ್ಲಿ ನಿಮಗೆ ಯಾವುದು ತುಂಬ ಫನ್ನಿ ಆಗಿದೆ, ಯಾವುದು ನಿಮಗೆ ಕರೆಕ್ಟ್ ಅಂತ ಅನ್ನಿಸ್ತಿದೆ, ನಿಮ್ಮ ಒಪಿನಿಯನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ನೀವು ಈ ವಿಡಿಯೋ ನೋಡಿದ್ದೀರಾ ಮತ್ತು ಈ ವಿಡಿಯೋನಲ್ಲಿ ಒಂದು ಒಂದೆರಡು ಒಂದು ವಿಷಯಗಳನ್ನ ನೀವು ಲರ್ನ್ ಮಾಡಿದ್ದೀರಾ ಅಂತ ನನಗೂ ಗೊತ್ತಾಗುತ್ತೆ. ಸೊ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು, ನಾನು ಓದ್ತೀನಿ, ನಿಮಗೆ ರಿಪ್ಲೈ ಮಾಡ್ತೀನಿ. ಅದಾದಮೇಲೆ ನನಗೆ ತುಂಬ ಫನ್ನಿ ಅನಿಸಿದೆ ಅಂದರೆ ವೈಫ್ನ ಒಂದು ಬರ್ಡೇನ ಮರಿಬಾರ್ದು ಅಂತ ಇದೆಯಲ್ಲ, ಆ ರೂಲ್ಸ್ ನನಗೆ ತುಂಬ ಫನ್ನಿ ಅಂತ ಅನ್ನಿಸ್ತು. ಇದೇ ಥರ ನಿಮ್ಗೆ ಯಾವುದು ಇನ್ನೂ ಫನ್ನಿ ಅಂತ ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ, ನಾನು ಓದ್ತೀನಿ. So see you next video. ಇದೇ ಥರ ನಮ್ಮ ಔಟ್ ಆಫ್ ಕಂಟ್ರಿನವರು ನಮ್ಮ ಇಂಡಿಯಾನ ನೋಡಿ ಫನ್ನಿ ಆಗಿದೆ ಅಂತ ಅವ್ರು ಫೀಲ್ ಮಾಡ್ತಕ್ಕಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನಮ್ಮ ಇಂಡಿಯಾನಲ್ಲಿ ಫಾಲೋ ಮಾಡ್ತಕ್ಕಂಥ ಒಂದು ರೂಲ್ಸ್ನ ನಿಮಗೆ ಹೇಳಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ, ನಮಗೆ ಈ ಥರದ್ದೊಂದು ವಿಡಿಯೋ ಬೇಕು ಅಂತ. So I will make that video also. See you next video. Bye bye. Karthik.